ಹಾಯ್ ಯಶು, ಇವತ್ತು ನಾನು ಎಮ್ ಡಿ ಎಮ್ ಕ್ಯಾಲ್ಕುಲೇಟರ್ಗೆ ಲಾಗಿನ್ ಆಗ್ತಾ ಇದ್ದೀನಿ. ಬಟ್ ನನಗಿಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಂಗೆ ಹೆಲ್ಪ್ ಮಾಡ್ತೀಯಾ?
ಸರಿ ಕೋಮಲ, ನೀನು ಲಾಗಿನ್ ಆಗ್ತಿದ್ಯಲ್ವಾ? ನೋಡು, ನೀನು ಲಾಗಿನ್ ಆದ ತಕ್ಷಣ ಈ ರೀತಿ ತೋರಿಸುತ್ತೆ, ಡಿಫಾಲ್ಟ್ ಸೆಟಪ್ ಮೇಲೆ ತೋರಿಸುತ್ತೆ. ನೀನು ಡಿಫಾಲ್ಟ್ ಸೆಟಪ್ಪಲ್ಲಿ ಇಲ್ಲಿ L P S, H P S, high school ಮತ್ತು ಕೆ ಪಿ ಎಸ್ ಅಂತ ಕೇಳುತ್ತೆ. ನಿಮ್ಮದು ಯಾವ ಸ್ಕೂಲ್ ಅಂತ ಹೇಳ್ತೀಯಾ?
ನಂದು ಯಶು ಎಲ್ ಪಿ ಎಸ್ ಅಂತ.
ಹಾಂ, ಎಲ್ ಪಿ ಎಸ್ ಮೇಲೆ ಕ್ಲಿಕ್ ಮಾಡು. ನೋಡು, ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಕ್ಲಾಸ್ ಸ್ಟ್ರೆಂತ್ ಅಂತ ತೋರಿಸುತ್ತೆ. ಅದರಲ್ಲಿ ಫ್ರಮ್ ಡೇಟ್ ಅಂತ ಇದೆಯಲ್ಲ, ಅಲ್ಲಿ ಫೈನಾನ್ಷಿಯಲ್ ಇಯರ್ ಅಂದರೆ ಏಪ್ರಿಲ್ ಒನ್ ಅಂತ, ಅಕಾಡೆಮಿಕ್ ಇಯರ್ ಅಂದರೆ ನಿನ್ನ ಸ್ಕೂಲ್ ಯಾವಾಗ ಸ್ಟಾರ್ಟ್ ಆಯಿತು ಆ ಡೇಟ್ನ ಕೊಡಬೇಕು. ನೀನು ಯಾವ್ದನ್ನ ಕೊಡ್ತಿದ್ಯಾ?
ನಾನು ಅಕಾಡೆಮಿಕ್ ಇಯರ್ ಕೊಡಬೇಕು ಅಂದ್ಕೊಂಡಿದ್ದೀನಿ ಯಶು.
ಹಾಗಾದರೆ ನೀನು ಸ್ಕೂಲ್ ಸ್ಟಾರ್ಟ್ ಆಗಿದ್ದ ಡೇಟ್ ಕೊಡಬೇಕು. ನೋಡಿ, ಇಲ್ಲಿ ಕ್ಯಾಲೆಂಡರ್ ರೀತಿ ಕಾಣಿಸ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸ್ಕೂಲ್ ಯಾವತ್ತು ಶುರುವಾಯಿತು?
ಮೇ ಇಪ್ಪತ್ತೊಂಬತ್ತು ಯಶು.
ಹಾಗಾದರೆ ಇಲ್ಲಿ ನೋಡು, ಇಲ್ಲಿ ಆ್ಯರೋ ಮಾರ್ಕ್ ಕಾಣಿಸ್ತಿದೆಯಲ್ಲ ಮೇಲ್ಗಡೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೋಡು, ಮೇ ಇಪ್ಪತ್ತೊಂಬತ್ತನ್ನ ನಾನು ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಅದೇ ರೀತಿ ಕ್ಲಾಸ್ ಸ್ಟ್ರೆಂತ್ನ ನೀನು ಹೇಳ್ಕೊಂಡು ಹೋಗ್ಬೇಕು. ಒನ್ ಟು ಫಿಫ್ತ್ ಇರೋದ್ರಿಂದ ಒಂದನೇ ಕ್ಲಾಸಲ್ಲಿ ಎಷ್ಟು ಜನ, ಎರಡನೇ ಕ್ಲಾಸಲ್ಲಿ ಎಷ್ಟು ಜನ ಅಂತ ಹೇಳ್ಬೇಕು. ನೀನೀಗ ಹೇಳ್ತೀಯ ಸ್ಟ್ರೆಂತ್ನ, ನಾನು ಆ್ಯಡ್ ಮಾಡ್ತೀನಿ.
ಓಕೆ ಯಶು, ಒಂದನೇ ಕ್ಲಾಸಲ್ಲಿ ಇಪ್ಪತ್ತೈದು ಜನ ಮಕ್ಕಳು ಅಡ್ಮಿಷನ್ ಆಗಿದ್ದಾರೆ. ನೆಕ್ಸ್ಟು ಎರಡನೇ ಕ್ಲಾಸಲ್ಲಿ ಇಪ್ಪತ್ತ್ಮೂರು, ನೆಕ್ಸ್ಟು ಇಪ್ಪತ್ತೆರಡು, ನೆಕ್ಸ್ಟು ಇಪ್ಪತ್ತ್ನಾಲ್ಕು, ನೆಕ್ಸ್ಟು ಇಪ್ಪತ್ತೈದು.
ನೆಕ್ಸ್ಟ್ ಇದಾದಮೇಲೆ ಐಟಮ್ ಕ್ವಾಂಟಿಟಿ ಫ್ರಮ್ ಡೇಟ್ ಅಂತ ಇದೆಯಲ್ಲ, ಅದಕ್ಕೂ ಅಷ್ಟೇ ನೀನು ಸ್ಕೂಲ್ ಸ್ಟಾರ್ಟ್ ಆಗಿದ್ದ ಡೇಟ್ ಕೊಡಬೇಕು. ನೋಡಿ, ಕ್ಯಾಲೆಂಡರ್ ರೀತಿ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಮೇ ಟ್ವೆಂಟಿ ನೈನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಅದೇ ರೀತಿ ಇಲ್ಲಿ ಸಿ ಜಿ ಫ್ರಮ್ ಡೇಟ್ ಅಂತ ಇದೆಯಲ್ಲ, ಅದಕ್ಕೂ ಅಷ್ಟೇ ನೀನು ಸ್ಕೂಲ್ ಸ್ಟಾರ್ಟ್ ಆಗಿದ್ದ ಡೇಟ್ನ ಕೊಡ್ಕೋಬೇಕು. ಅದಾದಮೇಲೆ ಇಲ್ಲಿ ಕಾಣಿಸ್ತಿದೆಯಲ್ಲ ಬ್ಲೂ ಕಲರಲ್ಲಿ ಸೇವ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡು. ನೋಡು, ನೀನು ಹಿಂಗೆ ಸೇವ್ ಕೊಟ್ಟ ತಕ್ಷಣ ಆಟೋಮೆಟಿಕ್ಕಾಗಿ ಇನ್ನು ಸ್ಟಾಕ್ ತುಸ್ ಕೇಳುತ್ತೆ ಆ್ಯಡ್ ಮಾಡಿ ಅಂತ. ನೋಡು, ಇಲ್ಲಿ ಆ್ಯಡಿಂಗ್ ಸ್ಟಾಕ್ ಅಂತ ಇದೆ. ಅದೇ ರೀತಿ ಫ್ರಮ್ ಡೇಟ್ ಅಂತ ಇದೆಯಲ್ಲ, ಅಲ್ಲಿಗೂ ಅಷ್ಟೇ ನೀನು ಸ್ಕೂಲ್ ಸ್ಟಾರ್ಟ್ ಆಗಿದ್ದ ಡೇಟ್ನ ಕೊಡಬೇಕು. ನೆ ಅದಾದಮೇಲೆ ನೋಡಿ, ಇಲ್ಲಿ ಎಲ್ಲ ಒನ್ ಟು ಫಿಫ್ತ್ ಅಂತ ಇದೆ ನಿಮ್ಮದು. ನೋಡಿ, ಇಲ್ಲಿ ಇಲ್ಲಿ ಐಟಮ್ಸ್ಗಳ ನೇಮ್ ತೋರಿಸುತ್ತೆ. ಅದೇ ರೀತಿ ಕ್ವಾ ಕ್ವಾಂಟಿಟಿ ಅಂತ ಇದೆ ನೋಡು, ಇಲ್ಲಿ ಕೆ ಜಿ ಎಷ್ಟೆಷ್ಟು ಕೆ ಜಿ ಇದೆ ಅಂತ ಐಟಮ್ಗಳು ಹೇಳು, ನಾನು ಆ್ಯಡ್ ಮಾಡ್ಕೊಂಡು ಹೋಗ್ತೀನಿ.
ರೈಸ್ ಯಶು ಮುನ್ನೂರು ಕೆ ಜಿ ಇತ್ತು, ದಾಲು ಫಾರ್ಟಿ ಫೈವ್ ಕೆ ಜಿ ಇತ್ತು, ಆಯಲ್ ಫಿಫ್ಟಿ ಕೆ ಜಿ ಇದೆ, wheat forty five K G, milk powder forty K G, ragi malt twenty five K G ಇತ್ತು.
ಹಾಂ, ಇದೆಲ್ಲ ಆ್ಯಡ್ ಮಾಡಾದ್ಮೇಲೆ ಇಲ್ಲಿ ಸೇವ್ ಅಂತ ಕಾಣಿಸ್ತಿದೆಯಲ್ಲ ಬ್ಲೂ ಕಲರಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡು. ನೋಡು, ಡಿಫಾಲ್ಟ್ ಸೆಟಪ್ ಕಂಪ್ಲೀಟೆಡ್ ಅಂತ ಬರುತ್ತೆ, ಓಕೆ ಅಂತ ಕ್ಲಿಕ್ ಮಾಡು. ನೋಡಿ, ಇದಾದಮೇಲೆ ಆಟೋಮೆಟಿಕ್ಕಾಗಿ ನೋಡು ಇಲ್ಲಿ ಆ್ಯಡ್ ಅಟೆಂಡೆನ್ಸ್ ಅಂತ ಕೇಳ್ತಿದೆ. ನೀನು ಆ್ಯಡ್ ಅಟ್ ಅಟೆಂಡೆನ್ಸ್ನ ಆಟೋಮೆಟಿಕ್ಕಾಗಿ ತೋರಿಸ್ತಾ ಇರೋದ್ರಿಂದ ನೀನು ಅಟೆಂಡೆನ್ಸ್ ಹಾಕಬೇಕು. ನೋಡಿ, ಈಗ ಅಟೆಂಡೆನ್ಸಲ್ಲಿ ನೀನು ಡೇಟ್ ಕೇಳ್ತಿದೆ ಅಲ್ವಾ?
ಮೇ ಇಪ್ಪತ್ತೊಂಬತ್ತು ಕೊಡ್ತೀನಿ ಯಶು ನಾನು.
ಹಾಂ ಸರಿ, ನೀನು ಸ್ಕೂಲ್ ಸ್ಟಾರ್ಟ್ ಆಗಿದ್ದು ಮೇ ಇಪ್ಪತ್ತೊಂಬತ್ತರಿಂದ ಅಂತ ಹೇಳಿದ್ರೆ ನಾನು ಮೇ ಇಪ್ಪತ್ತೊಂಬತ್ತದ್ದು ಅಟೆಂಡೆನ್ಸ್ ಹಾಕೋದು ತೋರಿಸ್ತೀನಿ. ನೋಡಿ, ಇಲ್ಲಿ ಕ್ಯಾಲೆಂಡರ್ ರೀತಿ ಚೆಕ್ ಇದು ಕ್ಲಿಕ್ ಮಾಡಿದ ತಕ್ಷಣ ನೋಡು, ಮೇ ಇಪ್ಪತ್ತೊಂಬತ್ತನ್ನ ನಾನು ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ನೋಡಿ, ಇಲ್ಲಿ ಮೇ ಅಲ್ಲಿ ನಿನಗೆ ಎಷ್ಟೆಷ್ಟು ಜನ ಮಕ್ಕಳಿದ್ರು ಸ್ಟ್ರೆಂತು ಅಂತ ಸ್ವಲ್ಪ ಹೇಳ್ತೀಯಾ ನೋಡು. ಆವಾಗ ಇವಾಗಿನ ಪ್ರೆಸೆಂಟ್ ನೀನು ಕೊಟ್ಟಿದ್ರೆ ನೆಕ್ಸ್ಟ್ ಆವಾಗ ಸ್ವಲ್ಪ ಜನ ಮಕ್ಕಳು ಇದ್ರು ಟಿ ಸಿ ಈಗ ಆ್ಯಡ್ ಆಗಿರುತ್ತಲ್ಲ, ಆಗ ಕೇಳ್ತಾರದು.
ಓಕೆ ಯಶು, ಇವತ್ತು ಮೂರನೇ ಕ್ಲಾಸಲ್ಲಿ ಒಂದು ಮಗು ಆ್ಯಬ್ಸೆಂಟ್ ಆಗಿದೆ. ಇಪ್ಪತ್ತೊಂದು ಅಂತ ಒಂದೇ ಅಪ್ಡೇಟ್ ಮಾಡಬೇಕಿತ್ತು. ಸೊ ಇಪ್ಪತ್ತು ಒಂದು ಜನ ಮಕ್ಕಳು ಬಂದಿರೋದು, ಅಂದರೆ ಮೇ ಇಪ್ಪತ್ತೊಂಬತ್ತನೇ ತಾರೀಕು.
ಮೇ ಇಪ್ಪತ್ತೊಂಬತ್ತು ಮೂರನೇ ಕ್ಲಾಸಲ್ಲಿ ಇಪ್ಪತ್ತೊಂದು ಜನ. ಹಾಗಾದರೆ ಅದ್ರ ಮೇಲೆ ಕ್ಲಿಕ್ ಮಾಡಿ ನೋಡು, ಮೇ ಇಪ್ ಇಪ್ ಇಪ್ಪತ್ತೊಂಬತ್ತರಲ್ಲಿ ಮೂರನೇ ಕ್ಲಾಸಲ್ಲಿ ಇಪ್ಪತ್ತೊಂದು ಜನ ಕೊಟ್ಟಿದ್ದೀನಿ. ಅದೇ ರೀತಿ ಯಾವುದಾದ್ರೂ ಕ್ಲಾಸಲ್ಲಿ ಎಷ್ಟು ಜನ ಮಕ್ಕಳು ಏನಾದ್ರು ಚೇಂಜಸ್ ಮಾಡಬೇಕಾ?
ಇಲ್ಲ ಯಶು, ಎಲ್ಲ ಬಂದಿದ್ದಾರೆ.
ಸರಿ ಕೋಮಲ, ಈ ರೀತಿ ಚೇಂಜ್ ಮಾಡಿಕೊಂಡು ನೋಡು, ಅದ್ರ ಪಕ್ಕ ಇಲ್ಲಿ ಎಸ್ ಎನ್ ಎಫ್ ಅಂತ ಕಾಣಿಸ್ತಿದೆ, ಅಲ್ಲಿ ಫ್ರಮ್ ಅಂತ ಇದೆಯಲ್ಲ, ಅಲ್ಲಿ ಎ ಪಿ ಎಫ್ ಮತ್ತು ಗೌರ್ಮೆಂಟ್ ಅಂತ ಕೇಳುತ್ತೆ. ನಿಮಗೆ ಎ ಪಿ ಎಫ್ ಅಥವಾ ಗೌರ್ಮೆಂಟಿಂದನ ಮೇ ಇಪ್ಪತ್ತೊಂಬತ್ತನೇ ತಾರೀಕು ನಿಮ್ಗೆ ಸಪ್ಲೈ ಆಗಿದ್ದು?
ಎ ಪಿ ಎಫ್ ಇಂದ ಯಶು.
ಹಂಗಾದರೆ ಎ ಪಿ ಎಫ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡು. ಈಗ ಈ ಥರ ಬ್ಲೂ ಟಿಕ್ಕಲ್ಲಿ ಬರಬೇಕು. ಅದಾದಮೇಲೆ ಇಲ್ಲಿ ಎಗ್ ಈಟರ್ಸ್ ಅಂತ ಇದೆಯಲ್ಲ, ಮೊಟ್ಟೆ ಎಷ್ಟು ಜನ ತಿಂದರು ಅಂತ ನೀನು ಹೇಳಬೇಕು.
ಓಕೆ ಯಶು, ಹದಿನೈದು ಜನ ಮೊಟ್ಟೆ ತಿಂದಿದ್ದಾರೆ, ಚಿಕ್ಕಿ ಐದು ಜನ ತಿಂದಿದ್ದಾರೆ, ಬನಾನಾ ಐದು ಜನ ತಿಂದಿದ್ದಾರೆ.
ನೆಕ್ಸ್ಟ್ ಅದನ್ನೆಲ್ಲ ಟೈಪ್ ಮಾಡ್ಕೊಂಡಾದಮೇಲೆ ಇಲ್ಲಿ ನೋಡು, ಟೋಟಲ್ಲು ಸಹ ನಿನಗೆ ತೋರಿಸುತ್ತೆ. ಅದಾದಮೇಲೆ ಮೇ ಇಪ್ಪತ್ತೊಂಬತ್ತನೇ ತಾರೀಕು ಅಂದರೆ ನೀನು ಇವತ್ತು ನೀನು ಹಾಲು ಕೊಟ್ಟಿದ್ರೆ ಇದು ಬ್ಲೂ ಕಲರ್ ಟಿಕ್ಕಲ್ಲೇ ಇರಲಿ. ನಿನ್ನ ಮೊ ಇಲ್ಲಾಂದರೆ ಸಪೋಸ್ ನೀನು ಹಾಲು ಕೊಟ್ಟಿಲ್ಲ, ಅಲ್ಲಿ ಸ್ಕೂಲಲ್ಲಿ ಹಾಲು ಕೊಟ್ಟಿಲ್ಲ ಅಂದರೆ ಈ ಬ್ಲೂ ಕಲರ್ ಟಿಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ಅದು ಸೆಟ್ಟಿಂಗ್ ಆಫ್ ಆಗುತ್ತೆ. ಅದೇ ರೀತಿ ನೀನು ಮೇ ಇಪ್ಪತ್ತೊಂಬತ್ತನೇ ತಾರೀಕು ನಿಮ್ಮ ಸ್ಕೂಲಲ್ಲಿ ಹಾಲು ಕೊಟ್ರಾ?
ಹೌದು ಯಶು, ಹಾಲು ಕೊಟ್ಟಿದ್ದೀನಿ ನಾನು ಅವತ್ತು.
ಹಾಗಾದರೆ ಇಲ್ಲಿ ಐತಲ್ಲ ಆ ಟಿಕ್, ಬ್ಲೂ ಕಲರ್ ಟಿಕ್ ಬರೋ ಥರ ನೀನು ಆಪ್ಷನ್ ಕಾಣಂಗೆ ಮಾಡು. ಅದರಲ್ಲಿ ಮಿಲ್ಕ್ ಅಥವಾ ರಾಗಿ ಮಾಲ್ಟ್ ಕೊಟ್ರಾ ಈ ಮೇ ಇಪ್ಪತ್ತೊಂಬತ್ತನೇ ತಾರೀಕು?
ಮಿಲ್ಕೆ ಕೊಟ್ಟಿರೋದು ಯಶು.
ಹಾಗಾದರೆ ಇಲ್ಲಿ ಮಿಲ್ಕ್ ಅಂತಲೇ ಇರಲಿ. ಸಪೋಸ್ ನೀನು ರಾಗಿ ಮಾಲ್ಟ್ ಕೊಟ್ಟಿದ್ರೆ ಇಲ್ಲಿ ಮಿಲ್ಕ್ ಇಲ್ಲಿ ಆರೋ ಮಾರ್ಕ್ ಕಾಣಿಸ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ರಾಗಿ ಮಾಲ್ಟ್ ಆಪ್ಷನ್ ಇದೆ, ರಾಗಿ ಮಾಲ್ಟ್ನ ಸೆಲೆಕ್ಟ್ ಮಾಡ್ಕೋಬೋದು. ಅದಾದಮೇಲೆ ಸ್ಕ್ರಾಲ್ ಮಾಡಿದ್ರೆ ಇಲ್ಲಿ ಮೀಲ್ಸ್ ಅಂತ ಇದೆ, ಮೀಲ್ಸ್ ಅಂದರೆ ಊಟ ಅಂತ. ನೆಕ್ಸ್ಟ್ ಊಟದಲ್ಲಿ ನೋಡಿ ಇಲ್ಲಿ ಫುಡ್ ಮೆನು ಕೆಳಗಡೆ ರೈಸ್ ಸಾಂಬಾರು ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ರೈಸ್ ಸಾಂಬಾರು, ಪಲಾವು, ಉಪ್ಪಿಟ್ಟು ಅಂತ ಇದೆ. ನೋಡಿ ಈ ಇದೇ ರೀತಿ ನೀನು ಯಾವುದು ಅವತ್ತು ಊಟ ಕೊಟ್ಟೆ ಮೇ ಇಪ್ಪತ್ತೊಂಬತ್ತು ಅಂತ ನೀನು ಸೆಲೆಕ್ಟ್ ಮಾಡ್ಕೋಬೇಕು.
ಸೊ ನಾನು ಉಪ್ಪಿಟ್ಟು ಕೊಟ್ಟಿದ್ದೀನಿ ಅವತ್ತು.
ಹಾಗಾದರೆ ಉಪ್ಪಿಟ್ಟು ಮೇಲೆ ಕ್ಲಿಕ್ ಮಾಡು. ನೆಕ್ಸ್ಟ್ ಇದಾದಮೇಲೆ ನೋಡು ಎಷ್ಟು ಜನ ಟೋಟಲ್ ಊಟ ಮಾಡಿದ್ರೆ ಎಲ್ಲ ಇರುತ್ತೆ. ಇಲ್ಲಿ ಬ್ಲೂ ಕಲರಲ್ಲಿ ಸಬ್ಮಿಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡು. ನೋಡು, ಕ್ಲಿಕ್ ಮಾಡಿದ ತಕ್ಷಣ ಅಟೆಂಡೆನ್ಸ್ ಸೇವ್ಡ್ ಸಕ್ಸಸ್ಫುಲಿ. ನೋಡಿ ಇದೇ ರೀತಿ ನೀನು ಡೈಲಿ ಅಟೆಂಡೆನ್ಸ್ ಹಾಕೋದು. ಇಲ್ಲಿ ಓಕೆ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡು.
ಓಕೆ ಯಶು, ನಾನು ಮತ್ತೆ ಅಟೆಂಡೆನ್ಸ್ ಹಾಕಬೇಕು ಅಂದರೆ ಆ್ಯಡ್ ಅಟೆಂಡೆನ್ಸ್ ಮೇಲೆ ಕ್ಲಿಕ್ ಮಾಡಿ ಇದೇ ಪ್ರೋಸೆಸ್ಸಲ್ಲಿ ಮಾಡಬೇಕಾ?
ಹಾಂ, ಮತ್ತೆ ಇನ್ನೊಂದು ಹಾಕ್ಬೇಕಂದ್ರೆ ನೀನು ಇಲ್ಲಿ ಆ್ಯಡ್ ಅಟೆಂಡೆನ್ಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ಅಟೆಂಡೆನ್ಸ್ ಡೇಟ್ ಅಂತ ಇದೆಯಲ್ಲ, ನೋಡಿ ಈಗ ಮೇ ಇಪ್ಪತ್ತೊಂಬತ್ತು ಹಾಕಿದ್ವಿ, ಇವಾಗ ಮೇ ಮೂವತ್ತರದ್ದು ಹಾಕಿ ತೋರಿಸ್ತೀನಿ ನೋಡು. ಮೇ ಮೂವತ್ತು ಕ್ಲಿಕ್ ಮಾಡಿ. ಅವತ್ತು ಅಷ್ಟೇ ಮೇ ಮೂವತ್ತರಲ್ಲಿ ಯಾವ್ದಾದ್ರು ಅಬ್ಸೆಂಟ್ ಆಗಿದ್ರಾ?
ಹೌದು ಯಶು, ಒಂದನೇ ಕ್ಲಾಸಲ್ಲಿ ಬರೀ ಇಪ್ಪತ್ತ್ಮೂರು ಜನ ಮಕ್ಕಳು ಬಂದಿದ್ದರು.
ಹಾಗಾದರೆ ಒಂದನೇ ಕ್ಲಾಸ್ ಸ್ವಲ್ಪ ಕೆಳಗೆ ಪಕ್ಕ ಕ್ಲಿಕ್ ಮಾಡಿ, ಇಪ್ಪತ್ತ ಮೂರು ಅಂದರೆ ಇಪ್ಪತ್ತ್ಮೂರು ಟೈಪ್ ಮಾಡ್ಕೊ. ನೆಕ್ಸ್ಟ್ ಅದಾದಮೇಲೆ ಇಲ್ಲಿ ನೋಡು ಎಸ್ ಎನ್ ಎಫ್ ಅಂತ ಇದೆ, ಎ ಪಿ ಎಫ್ ಅಥವಾ ಗೌರ್ಮೆಂಟ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು.
ಗೌರ್ಮೆಂಟ್ ಸೆಲೆಕ್ಟ್ ಮಾಡ್ಕೋತೀನಿ.
ಅದೇ ರೀತಿ ಚಿಕ್ಕಿ ಎಷ್ಟು ಜನ ತಿಂದರು, ಬನಾನ ಎಷ್ಟು ತಿಂದರು, ಅದೇ ರೀತಿ ಎಗ್ ಎಷ್ಟು ಜನ ತಿಂದರು ಅಂತ ನೀನು ಟೈಪ್ ಮಾಡು.
ಓಕೆ ಯಶು.
ನೆಕ್ಸ್ಟು ನೋಡು, ಹಿಂಗೆ ನೀನು ಟೈಪ್ ಮಾಡಿದ ತಕ್ಷಣ ಇಲ್ಲಿ ಟೋಟಲ್ಲು ಸಹ ತೋರಿಸುತ್ತೆ. ಅವತ್ತು ನೀವು ಹಾಲು ಕೊಟ್ರಾ ಇಲ್ವಾ, ಮೇ ಮೂವತ್ತನೇ ತಾರೀಕು ಹಾಲು ಕೊಟ್ಟಿದ್ರೆ ಟಿಕ್ ಇರಲಿಲ್ಲ ಅಂದರೆ ಬೇಡ, ಆಫ್ ಮಾಡ್ಕೊ.
ಓಕೆ ಯಶು, ನಾನು ಅವತ್ತು ಹಾಲು ಕೊಟ್ಟಿಲ್ಲ, ಸೊ ಆಫ್ ಮಾಡ್ತೀನಿ.
ಹಾಗಾದರೆ ಇಲ್ಲಿ ಮಿಲ್ಕ್ ಪಕ್ಕ ಬ್ಲೂ ಕಲರ್ ಟಿಕ್ ಇದೆಯಲ್ಲ, ಅದನ್ನು ಆಫ್ ಮಾಡ್ಕೊ. ಅದಾದಮೇಲೆ ಮೀಲ್ಸ್ ಊಟ, ಅವತ್ತು ಏನು ಊಟ ಮಾಡಿಸಿದ್ರಿ ಅದನ್ನು ಸೆಲೆಕ್ಟ್ ಮಾಡ್ಕೊ.
ನಾನು ರೈಸ್ ಸಾಂಬಾರು ಕೊಟ್ಟಿದ್ದೆ.
ಹಾಗಾದ್ರೆ ರೈಸ್ ಸಾಂಬಾರಲ್ಲೇ ಇರಲಿ, ಟೋಟಲು ಸಹ ತೋರಿಸುತ್ತೆ. ಇಲ್ಲಿ ಸಬ್ಮಿಟ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡು.
ಓಕೆ ಯಶು.
ನೋಡುವ, ಅಟೆಂಡೆನ್ಸ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಓಕೆ ಅಂತ ಕ್ಲಿಕ್ ಮಾಡು. ಇದೇ ರೀತಿ ನೀನು ಡೈಲಿ ಅಟೆಂಡೆನ್ಸ್ನ ಹಾಕೋ. ಇಷ್ಟೇ ನೋಡು, ಯೂಸ್ ಮಾಡೋದು ತುಂಬ ಈಸಿ ಇದೆ.
Thank you Yashu, ನಂಗೆ ಹೇಳ್ಕೊಟ್ಟಿದ್ದಕ್ಕೆ.
You most welcome Komala.